Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಬಂದು 4 ದಿನ ಆಯ್ತು ಇವತ್ತಿಗೆ ಬಂದು. ಗುರುವಾರ ನೋಡ್ರಿ. ಇವತ್ತು ಮಾರ್ನಿಂಗ್ ಎದ್ದು ಈಗ ಜಸ್ಟ್ ಎಲ್ಲ ಕಸ ಹೊಡ್ಕೊಂಡೆ. ಜ್ಯೋತಿ ಅಕ್ಕದು ಹೊಂಟಾರ ನೋಡ್ರಿ ಇವತ್ತು ಊರಿಗೆ. ಜ್ಯೋತಿ ಅಕ್ಕ, ಆಮೇಲೆ ದಿವ್ಯಾ, ಧನುಷ್ ಅಂತ ಅದಾನ. ಜ್ಯೋತಿ ಅಕ್ಕ, ದಿವ್ಯಾ, ಆಮೇಲೆ ಚಿನ್ನು. ಸ್ಕೂಲ್ ಐತೆ ನೋಡ್ರಿ ಚಿನ್ನದು. ಯಾಕಂದ್ರೆ 2-3 ದಿನ ಆಯ್ತು ಅವ ಸ್ಕೂಲ್ ಬಿಟ್ಟು. ನಿನ್ನೆ ಕಳಿಸ್ಬೇಕಂದೀವಿ, ಮತ್ತು ಹಂಗೆ ನಮ್ಮ ಸುನಂದ ಅದು ಬರ್ತೀನಂತಂದ್ರಲ್ಲ, ಹಂಗಾಗಿ ಬಿಟ್ಟ ನೋಡ್ರಿ. ಇವತ್ತು ಜ್ಯೋತಿ ಅಕ್ಕ, ಚಿನ್ನು ಮತ್ತು ದಿವ್ಯಾ, ಲಕ್ಷ್ಮಿ ಎಲ್ಲರೂ ಊರಿಗೆ ಹೊಂಟಾರ ಈಗ. ಅವರಿಗೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊಂಟಾರ. ಜಲ್ದಿನೇ ಎದ್ದಾರ ನೋಡ್ರಿ ಅದು. ಯಾಕಂದ್ರೆ ಲಕ್ಷ್ಮೀದು ಸ್ಕೂಲ್ ಐತಿ, ಚಿನ್ನದು ಸ್ಕೂಲ್ ಐತಿ ಅಂತೇಳಿ ಅವರೆಲ್ಲ ಹೋಗ್ತಾರೆ ನೋಡ್ರಿ. ನೆಕ್ಸ್ಟ್ ನಾವು ನಾಳೆ ಒಂದು ಶುಕ್ರವಾರ ಎಲ್ಲ, ಕಡೆ ಶುಕ್ರವಾರ ಎಲ್ಲ ಪೂಜೆ ಮುಗಿಸ್ಕೊಂಡು ಸ್ಯಾಟರ್ಡೆ ಹೋಗ್ಬೇಕಂತ ಅನ್ಕೊಂಡಿನಿ. ಬರ್ರಿ, ಮಾರ್ನಿಂಗಿಂದ ಲಾಸ್ಟ್ ಇವತ್ತಿನ ಡೈಲಿ ರುಟೀನ್ ಹೆಂಗೆಲ್ಲ ಹೋಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಜ್ಯೋತಿ ಅಕ್ಕ ಆಮೇಲೆ ದಿವ್ಯಾ, ಲಕ್ಷ್ಮಿ ಊರಿಗೆ ಹೊಂಟಾರ ನೋಡ್ರಿ. ಹೋಗಿ ದಿವ್ಯಾ ವಾಪಸ್ ಸಾಯಂಕಾಲ ಬರ್ತಾಳೆ. ಇವರೆಲ್ಲರೂ ಕೂಡಿ ಊರಿಗೆ ಹೊಂಟಾರ ನೋಡ್ರಿ.
ಹೋಗ್ಬಾರ ಜ್ಯೋತಿ ಅಕ್ಕ.
ದಿವ್ಯಾದೆಲ್ಲ ಹೋದ್ರು ನೋಡ್ರಿ, ಊರಿಗೆ ಹೋದ್ರು. ಆಮೇಲೆ ನಾವು ನೋಡ್ರಿ ದೇವ್ರಿಗೆ ಹೋಗಕ್ಕೆ ರೆಡಿ ಆಗಿವಿ. ಸಿಂಪಲ್ ಆಗಿ ಸಾರಿ ಹಾಕೊಂಡಿವಿ. ಡೈಲಿ ನೋಡ್ರಿ ಡ್ರೆಸ್ ಹಾಕೊಳ್ಳೋದು ಇದೇ ಇರ್ತೈತಿ ಡ್ಯೂಟಿಗೆ ಹೋದ್ಮೇಲೆ. ಹಂಗಾಗಿ ಇವತ್ತಿನ ಫೋರ್ತ್ ಡೇ ಐತಿ, ಲೇಟಾಗಿ ಹೋದ್ರಾತಂತೇಳಿ ಈಗ ಹೊಂಟಿವಿ ಲೇಟಾಗಿ ನೋಡ್ರಿ. ಮೂರು ಜನ ಸುರಂದನ್ ಹೋದ, ಆಕಿನೂ ಸಾಯಂಕಾಲ ಹೋಗ್ತಾ ಇವತ್ತು. ಹಂಗಾಗಿ ನೋಡ್ರಿ ಸಿಂಪಲ್ ಆಗಿ ಮೂರು ಮಂದಿ ಸಾರಿ ಹಾಕೊಂಡಿವಿ. ಬರೀ ಇವತ್ತೊಂದ್ಸಲ ದೇವ್ರಿಗೆ ಹೋಗಿ ಬಂದು ಲಾಸ್ಟ್ ಮತ್ತು ನಾಳೆ ಶುಕ್ರವಾರ ಮನೆಯೊಳಗೆ ಬಿಜಿ ಆಗ್ಬಿಡ್ತೀವಿ. ಹಂಗಾಗಿ ಇವತ್ತು ನಾನು ಹೋಗಿ ಬಂದ್ರ ಹೊಂಟಿವಿ ನೋಡ್ರಿ. ಸುನಂದ, ಆಶಾ, ನಾನು ಸೇರಿ ಬಂದ್ವಿ ನೋಡ್ರಿ ಗುಡಿಗೆ, ಬಸವಣ್ಣಪ್ಪನ ಗುಡಿಗೆ. ಆಕಿ ಆ್ಯಕ್ಚುಲಿ ಭಾಳ ಮಿಸ್ ಮಾಡ್ಕೊಳಕತ್ತಿದ್ಲು. ಯಾಕಂದ್ರೆ ಶ್ರಾವಣದಾಗ ನೋಡ್ರಿ ನಾವು ಜಾಸ್ತಿ ಇರ್ತಿದ್ದಿಲ್ಲ, ಆಕಿ ಯಾವಾಗಲೂ ಇಲ್ಲೇ ಇರ್ತಿದ್ಲು ನೋಡ್ರಿ. ಒಂದು ತಿಂಗಳು ಪೂರ್ತಿ ನಶಿಕ್ನಾಗ 3 ಗಂಟೆಗೆ ಎದ್ದುಟ್ಟು ದೇವ್ರಿಗೆ ಬರೋದಾಯ್ತು. ಆಮೇಲೆ ದೀ ನಮಸ್ಕಾರ ಹಾಕೋದು, ದೇವ್ರ ದಿಂಡಂದ್ರೆ ಭಾಳ ನಂಬ್ತಾಳೆ ನೋಡ್ರಿ ನಮ್ಮ ತಂಗಿ, ಲಾಸ್ಟ್ ತಂಗಿ. ಆ ಉಪವಾಸನೂ ಅಷ್ಟೇ ಮಾಡ್ತಾಳೆ. ಒಂದು ವಾರ ಒಳಗೆ ಒಂದು 5 ದಿವಸ ಉಪವಾಸ ಮಾಡ್ತಾಳೆ ನೋಡ್ರಿ. ಇವಾಗೆಲ್ಲ ಬಿಟ್ಟಾಳ. ಅವ್ರ ಗಂಡನ ಮನೆಯೊಳಗೆ ಆ್ಯಕ್ಚುಲಿ ಭಾಳ ಚಲೋ ಅದಾರ, ಅವ್ರೇನು ಉಪವಾಸ ಅದು ಜಾಸ್ತಿ ಮಾಡಂಗಿಲ್ಲ. ಬಟ್ ಇನ್ನು ಅವ್ರಕಿನ್ನ ಜಾಸ್ತಿ ಈಕಿನೇ ಮಾಡ್ತಾಳೆ ನೋಡ್ರಿ. ಹಾಗಾಗಿ ಒಳಗೆ ಹೋಗಿ ದರ್ಶನ ತೊಗೊಂಡು ಇಲ್ಲಿ ಹಿಂದೆ ಸೈಡ್ ಬಂದೆ ನೋಡ್ರಿ, ಗಾರ್ಡನ್ಗೆ ಬಂದ್ವಿ. ಬಾವಿ ಐತಿ ಇಲ್ಲಿ, ಇದೊಂದು ಕ್ಲಿಪ್ಸ್ ತೊಗೊಂಡ್ರಾಯ್ತು ಅಂತ. ಈಗ ಎರಡು ಸಲ ಗುಡಿಗೆ ಬಂದಿದ್ವಿ, ಬಟ್ ಈ ಸೈಡ್ ಬಂದಿದ್ದಿಲ್ಲ ನೋಡ್ರಿ. ಬರೀ ಅಲ್ಲೇ ಗುಡಿ ಒಳಗೆ ದರ್ಶನ ತೊಗೊಂಡು ಆ ಕಡೆಯಿಂದ ಆ ಕಡೆ ಹೋಗಿದ್ವಿ. ಯಾಕಂದ್ರೆ ಗದ್ದಲ ಭಾಳ ಇತ್ತಲ್ಲಿ, ಇಲ್ಲಿ ಬಂದಿದ್ದಿಲ್ಲ ನಾವು ನೋಡ್ರಿ. ನಮ್ಮೂರು ಬಸವಣ್ಣಪ್ಪನ ಬಾವಿ ನೋಡ್ರಿ. ಇದು ಬ್ಯಾಕ್ ಸೈಡ್ ಐತಿ, ಗುಡಿ ಹಿಂದೆ ಬ್ಯಾಕ್ ಸೈಡ್ ಗಾರ್ಡನ್ ಬರ್ತೈತಿ, ಗಾರ್ಡನ್ ಸೈಡ್ ಐತಿ ನೋಡ್ರಿ ಬಾವಿ. ಗಣಪತಿ ಹಬ್ಬ ಬಂತಲ್ರಿ, ಫುಲ್ ಆಗ್ಬಿಡ್ತೈತಿ ನೋಡ್ರಿ ಗಣಪತಿ. ಯಾಕೆ ಇಲ್ಲೇ ಬರ್ತಾರೆ ಜಾಸ್ತಿ ಜನ ನೋಡ್ರಿ. ಎಲ್ಲ ಬಾಗೇವಾಡಿದು ಗಣಪತಿ ಹೋಗಿದ್ದಿಲ್ಲೇ. ಅದಾದ್ಮೇಲೆ ನೆಕ್ಸ್ಟ್ ನೋಡ್ರಿ ನಂದೀಶ್ವರ ರಂಗಮಂದಿರ ಅಂತ ಐತಿ ಅಲ್ಲೇ ಬ್ಯಾಕ್ ಸೈಡು.
ಇದು ಬಾವಿ ಹತ್ರ ಹಿಂದಿನ ಸೈಡ್ ಹೋದ್ರೆ ಇಲ್ಲಿ ನೋಡ್ರಿ, ಇವತ್ತು ದೊಡ್ಡನವರು ಹಾಸ್ಯ ಕಾಮಿಡಿ ಮಾಡ್ತಾರಲ್ರಿ, ಹಾಸ್ಯ ಮಾಡೋರು ದೊಡ್ಡನವರು, ಆಮೇಲೆ ಇನ್ನೊಂದಿಷ್ಟು ಜನ ಬರೋರ್ದಾರ ಯಾರು, ಅವ್ರ ಸಂಬಂಧ ಇದೆ ನೋಡ್ರಿ. ಎಲ್ಲ ಇದು ಮಾಡ್ಯಾರ, ರೆಡಿ ಮಾಡಿಟ್ಟಾರ, ಮಂಟಪದೆಲ್ಲ ಹಾಕಿ ವೇದಿಕೆನ ರೆಡಿ ಮಾಡ್ಯಾರ ನೋಡ್ರಿ. ಜಾಸ್ತಿ ಜನ ಕೂಡಿರ್ತಾರೆ, ಕಾಮಿಡಿ ಆ್ಯಕ್ಟರ್ಸ್ ಅಂದ್ಮ್ಯಾಗ ಕೂಡೇ ಕೂಡ್ತಾರೆ ನೋಡ್ರಿ. ಅದಿಷ್ಟು ಕ್ಲಿಪ್ ತೊಗೊಂಡು ನೆಕ್ಸ್ಟ್ ನೋಡ್ರಿ, ಪೂಜಾಕ್ ಒಂದಿಷ್ಟು ಬಾಳೆ ಕಂಬದೆಲ್ಲ ತೊಗೊಂಡು ಬಂದ್ವಿ ನೋಡ್ರಿ ಮನೆಗೀಗ. ದೇವ್ರಿಗೆ ಹೋಗಿ ಬಂದ್ವಿ. ಬಂದು ನೋಡ್ರಿ, ಬರುವತ್ತಿಗೆ ಪೂಜೆ ಸಾಮಾನು ಇಷ್ಟು ತೊಗೊಂಬಂದ್ವಿ. ಹಂಗೆ ಒಂದು ಸ್ವಲ್ಪ ಬಾಳೆ ಕಂಬ ಅದು ಬಿಜಾಪುರ ಒಳಗೆ ನೋಡ್ರಿ ಎಷ್ಟು ತುಟ್ಟಿ ಇರ್ತಾವು, 100ರಿಂದ 120 ರೂಪಾಯಿ, ಭಾಳ 80 ರೂಪಾಯಿ ಕೊಡ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಬಾಯಿ ಒಳಗೆ ಜಸ್ಟ್ 30 ರೂಪಾಯಿ ನೋಡ್ರಿ ಜಸ್ಟ್. ಅದಕ್ಕೆ ಅವಷ್ಟು ಬಾಳೆ ಕಂಬ ತೊಗೊಂಡು ಬಂದ್ವಿ. ಪೂಜೆ ಸಂತಿ ನೋಡ್ರಿ, ದಿವ್ಯಾ ಇವತ್ತು ಊರಿಗೆ ಹೋಗ್ಯಾಳ, ಬೆಳಗ್ಗೆ ಹೋಗ್ಯಾಳ, ಆಕಿ ತೊಗೊಂಬಾತೀನಿ. ಪೂಜೆ ಸಾಮಾನೆಲ್ಲ ಹೂವದೆಲ್ಲ ಅಲ್ಲಿಂದ ತೊಗೊಂಬರ್ತಿಂದ ನಾಳೆ ಪೂಜೆಗೆ. ಬರ್ರಿ, ನಾನು ನಾಷ್ಟ ಇಲ್ಲ, ನಾನು ನಾಷ್ಟ ಮಾಡಬೇಕು. ನಾಷ್ಟ ರೆಡಿ ಮಾಡಕತ್ತಾಳ ನೋಡ್ರಿ ನಮ್ಮ ಮಮ್ಮಿ, ಚುರುಮುರಿ ಸುಸ್ಲ. ನಮ್ಮ ಮಮ್ಮಿ ನೋಡ್ರಿ, ನಾವು ಬರೋದ್ರಾಗ ಸುಮುರ್ ಸುಸ್ಲ ಮಾಡ. ನಮ್ಮ ಮಮ್ಮಿ ಮಸ್ತ್ ಮಾಡ್ತಾರೆ ಸುಮುರ್ ಸುಸ್ಲ, ಫುಲ್ ಟೇಸ್ಟಿ ಆಗಿರ್ತೈತಿ. ನಾವು ನಾರ್ಮಲಾಗಿ ಮಾಡ್ಕೊಳ್ಳೋದು ಬೇರೆ, ಬಟ್ ಇದು ಭಾರಿ ಆಗಿರ್ತೈತೆ ನೋಡ್ರಿ ಸುಸ್ಲ. ಬರ್ರಿ ಎಲ್ಲರೂ ನಾಷ್ಟ ಮಾಡಮು, ನಾವು ನಾಷ್ಟ ಮಾಡತ್ತೀವಿ ನೋಡ್ರಿ. ಇಷ್ಟೊತ್ತರ ಮಲ್ಕೊಂಡಿದ್ದೆ, ಇದಕ್ಕೆ ಹೋಗಿ ಬಂದು ಗುಡಿಗೆ ಹೋಗಿ ಬಂದ್ವಿ, ಬಂದು ನಾಷ್ಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ಈಗ ಜಸ್ಟ್ ಎದ್ವಿ ನೋಡ್ರಿ. ಯಾಕಂದ್ರೆ ಈ ಸಲ ನಮ್ಮ ಸುನಂದ ಹೊಕ್ಕ ಬೀಳಗಿಗೆ, ಗಂಡ ಮನೆಗೆ ಹೊಕ್ಕ ನೋಡ್ರಕ್ಕೆ. ಅದಕ್ಕೆ ಈಗ ಸ್ವಲ್ಪ ಊಟ ಮಾಡ್ಬೇಕಂತ ಇದ್ದೀನಿ. ಬರಲ್ಲ ಊಟ ಮಾಡು. ಮಮ್ಮಿ ಏನು ಮಾಡ್ಯಾಳ ಅಡ್ಗೆ ನೋಡಮಂತ. ಪಲ್ಯ ನೋಡ್ರಿ, ಹುಸ್ಳಿ ಕಾಳು, ಇದು ಹುರುಳಿಕಾಳು, ಸಬ್ಬಸಿಗೆ ಹಾಕಿ ಹುರುಳಿಕಾಳು ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ, ಜೀರಾ ರೈಸ್ ಮಾಡ್ಯಾಳ ನೋಡ್ರಿ. ಬರ್ರಿ ಊಟ ಮಾಡೋಣ ಎಲ್ಲರೂ. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡಿ, ಸಾಯಂಕಾಲ ಟೈಮ್ ಎಷ್ಟು, 4:30 ಐತಿ. ನಾ ಇದು ಕೊಟ್ಟೆ ನೋಡ್ರಿ, ನಮ್ಮ ಫ್ರೆಂಡ್ ಅದ, ನನ್ನ ಬೆಸ್ಟಿ ಈರಮ್ಮ, ಆಕಿ ಪ್ರೆಗ್ನೆಂಟ್ ಅದ ಆ್ಯಕ್ಚುಲಿ. ಯಾಕಂದ್ರೆ ಆಕಿನೇ ಬರ್ತಿದ್ಲು, ನಾ ಬಂದ ತಕ್ಷಣ ಫಸ್ಟಿಗೆ ಬರ್ತಿದ್ಲು ನೋಡ್ರಿ ಇಲ್ಲಿ. ಬಟ್ ಆಕಿ ಪ್ರೆಗ್ನೆಂಟ್ ಅದ, ಹಂಗಾಗಿ ಆಕಿ ಬಂದಿಲ್ಲ. ನಾನೇ ಹೊಂಟಿ ನೋಡ್ರಿ ಅವ್ರ ಮನೆಗೆ. ಬರ್ರಿ, ಆಕಿಗೆ ಇಷ್ಟು ಭೇಟಿಯಾಗಿ ಬರ್ಮು. ನೆಕ್ಸ್ಟ್ ಮತ್ತೆ ಆಮೇಲೆ ಹೋಗ್ಕಾಳ ನಮ್ಮ ಸುನಂದ ಊರಿಗೆ. ನೋಡ್ರಿ, ನಮ್ಮ ಫ್ರೆಂಡ್ ಮನೆಗೆ ಹೊಂಟಿವಿ ಈಗ ನಮ್ಮ ತಂಗಿ ನಾನು ಕೂಡಿ. ಇಲ್ಲಿ ನಮ್ಮ ಮನೆ ಬ್ಯಾಕ್ ಸೈಡ್ ಆಗತ್ತೆ ನೋಡ್ರಿ ಅದು. ಅಂದ್ರೆ ಬಸವ ಸ್ಮಾರಕ ಐತಿ, ಅದ್ರ ಸೈಡೇ ಆಗುತ್ತೆ. ಅಷ್ಟು ಜಾಸ್ತಿ ದಿನ ಆಯ್ತು ನೋಡ್ರಿ ಆಕಿ ಇಲ್ಲೇ ಇದ್ದಾಳೆ. ನಂಗೆ ಹೋಗಿ ಭೇಟಿ ಆಗ್ಬೇಕಂದ್ರೆ ಆಗಿದ್ದಿಲ್ಲ. ಈ ಡ್ಯೂಟಿ ಟೈಮ್ನಾಗ ಇಲ್ಲಿ ಬಂದ್ರು ಇಲ್ಲಿಂದ ಇಲ್ಲೇ ಹೋಗ್ತಿಲ್ಲ. ಇಲ್ಲಿಕಂದ್ರೆ ನಾವು ಬಂದ ತಕ್ಷಣ ಮನೆಗೆ ಬರ್ತಿದ್ಲು. ಪ್ರೆಗ್ನೆಂಟ್ ಅದ ಅಲ್ಲ, ಸೆಕೆಂಡ್ ಬೇಬಿದು, ಹಾಗಾಗಿ ಬರೋದಾಗಿಲ್ಲ ಆಕಿಗೆ. ಆಕಿಗೆ ಇಷ್ಟು ಭೇಟಿಯಾಗಿ ಬರೋಣ ಬರ್ರಿ. ಈಗ ಹೋಗಿ ಭೇಟಿಯಾಗಿ ನೆಕ್ಸ್ಟ್ ಮತ್ತೆ ಹೋಗ್ಬೇಕು.
2 hours later.
Sunanda ready ಆಕತ್ತಾವ ನೋಡ್ರಿ ಊರಿಗೆ ಹೋಗಾಕ. ಶ್ರೀಕಾಂತ್ ಅವ್ರು ಹೊಸ ಕಾರ್ ತಂದಾರ, ಹೊಸ ಕಾರ್ನ್ಯಾಗ ಹೊಂಟಿವಿ ಎಲ್ಲರೂ. ಫಸ್ಟ್ ಎಕ್ಸ್ಪೀರಿಯನ್ಸ್. ಪುಟ್ಟನು ರೆಡಿ ಹೇಳ, ಆಕಿ ದೊಡ್ಡ ಬ್ಯಾಗ್ ತಗೊಂಡು ರೆಡಿ ಹೇಳ ನೋಡಿ. ಸುನಂದನ್ ಬಿಡಾಕ್ ನೋಡ್ರಿ ನಾವು ಹೊಂಟಿವಿ, ನಾನು ನಮ್ಮ ಆಶಾ. ಯಾಕಂದ್ರೆ ನಮ್ಮ ಶ್ರೀಕಾಂತ್ ಅವ್ರು ಹೊಸ ಕಾರ್ ತಗೊಂಡಾರ. ಆ ಕಾರ್ ಒಳಗೆ ಹೆಂಗೂ ಹೊಂಟಿ ಹೋಗೋಣ ಬರ್ತೀವಿ ಅಂದ್ರು. ನಂದು ಡ್ಯೂಟಿ ಇಲ್ಲ ಈಗ ಹೆಂಗೂ, ಇವತ್ತು ಹೆಂಗೂ ಲೀವ್ ಆಗೇ ಐತಿ. ಹಾಗಾಗಿ ನಾನು, ಆಶಾ, ಆಮೇಲೆ ಧನುಷ್, ಶ್ರೀಕಾಂತ್ ಅವರು ಸುನಂದನ್ ಬಿಟ್ಟು ಬರಕ್ ಹೊಂಟೆ ನೋಡ್ರಿ ಬೀಳಗಿಗೆ. ಬರ್ರಿ ಹೋಗಮ್ಮ ಅವ್ರು ಬೀಳಗಿಗೆ. ಸುನಂದ ಚಾಕ್ಲೇಟ, ಲಾಲಿಪಾಪ, ಕುರ್ಕುರೆ ಗೊಳ ಮಾಡ್ಕೊಂಡು ಹೊಂಟ ಅಂಗಡಿಯಂದು ಗಂಡ ಮನೆಗೆ.
ಇದೇ ಕಾರ್ ನೋಡ್ರಿ ನಮ್ಮ ತಂಗಿಯವ್ರು ತೊಗೊಂಡಿದ್ದು. ತೊಗೊಂಡು ಜಸ್ಟ್ 2 ಡೇಸ್ ಆಯ್ತು ನೋಡ್ರಿ ತೊಗೊಂಡು ಅವ್ರು. ಅದಕ್ಕೆ ಈಗ ಹೊಸ ಕಾರ್ ಐತ್ರಿ, ಬರ್ರಿ ಎಲ್ಲರೂ ಸೇರಿ ಹೋಗಿ ಬರುಮ ಅಂತಂದರು. ಹಾಗಾಗಿ ಇಷ್ಟರು ಕೂಡಿ ಹೊಂಟೀವಿ ನೋಡ್ರಿ. ಮಸ್ತ್ ಐತಿ ಕಾರ್, ವೈಟ್ ಕಲರ್. ಅವ್ರ ಫೇವ್ರೇಟ್ ಕಲರ್ ಅನ್ಬೋದು ನೋಡ್ರಿ. ಅವ್ರು ಜಾಸ್ತಿ ವೈಟೇ ಇಷ್ಟ ಆಗುತ್ತೆ ಅವ್ರಿಗೆ. ಮೊದಲೇದು ಕಲರ್ ಚೇಂಜ್ ಇತ್ತು, ಇವಾಗ ಈ ಸಲ ಏನೈತಿ ವೈಟ್ ತೊಗೊಂಡಾರ. ಎಲ್ಲರೂ ಸೇರಿ ಹೊಂಟಿವಿ ನೋಡ್ರಿ ಊರಿಗೆ. ಮತ್ತು ಅವರಿಗೂ ಜಾಸ್ತಿ ದಿನ ಆಯ್ತು ನೋಡ್ರಿ, ಒಟ್ಟು ಭೇಟಿ ಆಗೋದೇ ಆಗಲ್ಲ ಸುನಂದ ಅವ್ರ ಅತ್ತಿ ಅವ್ರಿಗೆ ಅವರಿಗೆಲ್ಲ. ಅದ್ರ ಸಂಬಂಧ ಹೋಗಿ ಭೇಟಿ ಆಗಕ್ಕಂತ್ರ ಹೋಗೋದಾಗಂಗಿಲ್ಲ. ಈಗ ಹೆಂಗೂ ಹೊಂಟಿದ್ಲು, ನಮ್ಮದು ಏನು ಡ್ಯೂಟಿ ಲೀವ್ ಸಿಗೋದಿಲ್ಲ. ಲೀವ್ ತೊಗೊಂಡು ಅಲ್ಲಿಗೆ ಹೋಗಿ ಬರ್ಬೇಕಂದ್ರೆ ಟೈಮೇ ಸಿಗಂಗಿಲ್ಲ. ಹೆಂಗೂ ಈಕಿ ಹೊಂಟಾಳ, ಹೋಗಿ ವಾಪಸ್ ಕಾರ್ ಹಾಗೆ ಬರ್ತದಲ್ಲ ಅಂತ ಆಕಿನ ಬಿಟ್ಟು ಬಂದಂಗೂ ಆಯಿತು, ಎಲ್ಲರ ಜೊತೆ ಮಾತಾಡೋದು ಭೇಟಿ ಆದಂಗೆ ಆಯಿತು ಅಂತ ಹೊಂಟಿವಿ. ಸಾಶಾ, ನಾನು, ಧನುಷ್ ಎಲ್ಲರೂ ಕೂಡಿ. ಹೊರಗಡೆ ನೋಡಿ ವ್ಯೂಸ್ ಮಸ್ತ್ ಐತಿ. ಫುಲ್ ಏನೈತಿ ಒಂಥರ ಕ್ಲೈಮೇಟ್ ಮಸ್ತ್ ಇತ್ತು. ಸನ್ಸೆಟ್ ಬೇರೆ ಆತಿತ್ತು, ಹಾಗಾಗಿ ಚಂದ ಕಾಣತೈತಿ ನೋಡ್ರಿ. ಅದಕ್ಕೆ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡೆ. ಸುನಂದ ನೋಡ್ರಿ ಈ ಸಲ ಎಲ್ಲನೂ ಮಿಸ್ ಮಾಡ್ಕೊಂಡು ಮದುವೆ ಆದಮೇಲೆ ಜಾಸ್ತಿ ಟೈಮ್ ನೋಡ್ರಿ ಆಕಿನೇ ಇರ್ತಿದ್ಲು ಇಲ್ಲಿ. ಮನೆಯೊಳಗೆ ಏನೈತಿ ಲಾಸ್ಟ್ನೇ ಶುಕ್ರವಾರ ಪೂಜೆ ಮಾಡೋದಾಯ್ತು, ಎಲ್ಲರಿಗೂ ಇದು ಮಾಡೋದಾಯ್ತು, ಆಕಿನೇ ಮಾಡ್ತಿದ್ಲು. ಬಟ್ ಈ ಸಲ ಆಕಿನೇ ಹೊಂಟಾಳ. ಯಾಕಂದ್ರೆ ಮದುವೆ ಆದಮೇಲೆ ಎಲ್ಲರಿಗೆ ಯಾವಾಗಲೂ ನೋಡ್ರಿ ಗಂಡನ ಮನೆಯೇ ಲಾಸ್ಟಿಗೆ ನಮ್ಗೆ ಇರೋದಾಗೋದು ನೋಡ್ರಿ. ಎಷ್ಟು ದಿನ ತವ್ರ ಮನ್ಯಾಗಿದ್ರು ಅಷ್ಟೇ, ಇರೋಷ್ಟು ದಿನ ಅಷ್ಟೇ ತವ್ರ ಮನೆದು. ಆಮೇಲೆ ಗಂಡನ ಮನೆಯೇ ಶಾಶ್ವತ ಅಲ್ವಾ ಹೆಣ್ಣಿಗೆ. ಹಂಗಾಗಿ ಹೊಂಟಾಳ ನೋಡ್ರಿ. ನೋಡ್ರಿ ಸನ್ಸೆಟ್ ಎಷ್ಟು ಮಸ್ತ್ ಆಗೈತೆ, ಎಷ್ಟು ಮಸ್ತ್ ಆಗ್ತದ. ವ್ಯೂ ಅಂತೂ ಭಾರಿ ಇತ್ತು ನೋಡ್ರಿ, ಎಷ್ಟು ಚಂದ ಕಾಣ್ತದ ಔಟ್ಸೈಡ್. ಅದ್ರಾಗ ಅಲ್ಲಿ ನೀರಿನ ಇದ್ರ ಮ್ಯಾಗಂತೂ ಮಸ್ತ್ ಕಾಣಕತ್ತಿತ್ತು ನೋಡ್ರಿ. ಫೈನಲಿ ಬಂದ್ವಿ ಬೀಳ್ಗಿಗೆ. ಇಲ್ಲಿ ನೋಡ್ರಿ ಇಷ್ಟು ರಶ್ ಇತ್ತು ಅಂದ್ರೆ, ನಾಳೆ ಶುಕ್ರವಾರ ಲಾಸ್ಟ್ ಇತ್ತಲ್ರಿ, ಹಾಗಾಗಿ ಪೂಜಾ ಸಾಮಾನು ತೊಗೊಳಕ ಮಂದಿ ಅಂದ್ರೆ ಮಂದಿ ಅಷ್ಟು ಜನ ಇದ್ರು. ನಾವು ಫುಲ್ ಸೆಂಟ್ರ್ ಒಳಗೆ ಲಾಕ್ ಆಗ್ಬಿಟ್ಟಿದ್ದು ನೋಡ್ರಿ. ಈ ಸೈಡು ಗಾಡಿ ಕೂತ್ಬಿಟ್ಟಿದ್ದು, ಹಿಂದು ಮುಂದು ಆಗ್ಬಿಟ್ಟಿದ್ದು. ಅದ್ರಾಗ ಇವ್ರ ಮನೆ ನೋಡ್ರಿ ಸೆಂಟ್ರ್ ಒಳಗೆ ಐತಿ ಮಾರ್ಕೆಟ್ನಾಗೆ. ಜಾಸ್ತಿ ಜನ ಇದ್ರು ಫುಲ್. ಅದಕ್ಕೆ ನಾವು ಹಿಂದಿನ ಸೈಡ್ ಆಯಿತು ಸುತ್ತ ಇದು ಹೊಂಟಿವಿ ನೋಡ್ರಿ. ಈ ಕಡೆ ಹೋಗೋದಾಗಲಿಲ್ಲ. ಮೇನ್ ರೋಡೇ ಐತೆ ಅವರಿಗೆ. ಬೀಳ್ಗಿ ಒಳಗೆ ಫ್ರಂಟ್ ರೋಡಿಗೆ ಹೋಗ್ಬೇಕು ಅನ್ಕೊಂಡ್ವಿ. ಅವ್ರಂದ್ರೆ ಮತ್ತೆ ಕಾಲ್ ಮಾಡೋಣ, ಇಲ್ಲ ಇಲ್ಲಿ ರಶ್ ಭಾಳ ಐತಿ, ಹಿಂದಿನ ಸೈಡ್ ಬಾ ಅನ್ನೋಣ. ನಾವು ಹಿಂದಿನ ಸೈಡ್ ಹಾಯಿಸಿ ಹೊಂಟಿವಿ ನೋಡ್ರಿ ಅವ್ರ ಮನೆಗೆ. ಅದ್ರ ಮೇನ್ ರೋಡಿಗೆ ಇದ್ರೆ ನೋಡ್ರಿ ಭಾಳ ಪ್ರಾಬ್ಲಮ್ ಆಗ್ತಾವೆ. ಬಾಗೇವಾಡಿಯೊಳಗೂ ಹಾಗೆ ಆಗತ್ತೆ. ನಮ್ಮ ಮನೇನು ಮೇನ್ ರೋಡಿಗೆ ಇದ್ಲ, ಅಲ್ಲಿ ಒಂದು ಸ್ವಲ್ಪ ಕಾರ್ ಆಗಲಿ ಬೈಕ್ ಆಗಲಿ ನಿಲ್ಸಿದ್ರೆ ಸಾಕು ನೋಡ್ರಿ, ಹಿಂದೆ ಟ್ರಾಫಿಕ್ ಜಾಮ್ ಆಗೇ ಬಿಡ್ತೈತಿ. ಸುತ್ತಕಟ್ಟ ಹೋಗಿ ಮಂದಿ ನಿಂತೇ ಬಿಡ್ತಾರೆ ನೋಡ್ರಿ. ಒಂದು ಸೆಕೆಂಡು ಏನಾರು ಬ್ಯಾಗ್ ಇಳ್ಸೋದಾಗಲಿ ಏನು ಇಳ್ಸೋದು ಆಗೋದೇ ಇಲ್ಲ. ಲೇಟ್ ಆಗೋಣ ಲೇಟ್ ಆಗಿಬಿಡ್ತೈತಿ, ಲೇಟ್ ಆಗೋಣ ಇದನ್ನೇ ಆಗೋಕ್ಕಿಲ್ಲ. ಬಂತು ನೋಡ್ರಿ ಸುನಂದಾರ್ ಮನೆ ಇದೆ. ಆಲ್ಮೋಸ್ಟ್ ಅಲ್ಲಿ ಹಿಂದಿನ ಲಾಗ್ಗಳಿಗೆಲ್ಲ ನೋಡಿರ್ಬೋದು ನೀವು. ನೋಡ್ರಿ ಅವ್ರ ಮನೆಯವರು ನಿಂತಾರ ಹೊರಗೆ, ಅವ್ರ ಮಾವಾರಲ್ಲಿ ಕುಂತಾರ. ಬರ್ರಿ ಹೋಗುಮಿನ ಅವ್ರ ಮನೆಯೊಳಗೆ ಇಷ್ಟು ಹೊರಗೆ ಇಷ್ಟು ಭೇಟಿ ಆಗುಮು ನೋಡ್ರಿ. ಬಂದ ತಕ್ಷಣ ಸುಸ್ಲ ಮಾಡಿದ್ರು ನೋಡ್ರಿ. ಅವಲಕ್ಕಿ ಸುಸ್ಲ ಬ್ಯಾಡ ಅಂದ್ರು ಕೇಳಿಲ್ಲ. ಅವ್ರ ಮಾವಾರು ನೋಡ್ರಿ ಇವರು ಸುನಂದಾರ್ ಮಾವಾರು. ಅವ್ರ ಅತ್ತಿಯರ್ ಪಾ ಬ್ಯಾಡ ಬ್ಯಾಡ ಅಂದ್ರು ಕೇಳಿಲ್ಲ ನೋಡ್ರಿ, ಸುಸ್ಲ ಮಾಡಿಕೊಟ್ರು. ಆಮೇಲೆ ಸುನಂದ ನೋಡ್ರಿ ಅರ್ಶಿನ ಕುಂಕುಮ ಕೊಡಕತ್ತಾಳ ಇಬ್ಬರಿಗೆ. ಅವ್ರು ಭಾಳ ಇದು ಮಾಡ್ಕೋತಾರೆ ನೋಡ್ರಿ, ಎಷ್ಟು ಇದು ಮಾಡಿದ್ರು ಯಾವಾಗಲೂ ಎಷ್ಟು ಕಾಲ್ ಮಾಡಿ ಮಾತಾಡ್ತಾರೆ, ಇದು ಮಾಡ್ತಾರೆ, ನಮಗೆ ಆಗಂಗಿಲ್ಲ ನೋಡ್ರಿ ಜಾಸ್ತಿ. ಅಲ್ಲಿಂದ ಬಿಟ್ವಿ ನೋಡ್ರಿ, ಈಗ ಹೊಂಟಿವಿ, ಈಗ ವಾಪಸ್ ಬಾಗೇವಾಡಿಗೆ ಬರಾಕತ್ತೀವಿ.
ಬೀಳಗಿ ಮುಖ ಭೇಟಿಯಾಗಿ ನಾಷ್ಟ ಅದು ಮಾಡಿದ್ವಿ. ಒಂದು ಸ್ವಲ್ಪ ಹೊತ್ತು ಕೂತ್ವಿ, ಎಲ್ಲ ಮಾಡಿ ನೆಕ್ಸ್ಟ್ ಹೊಂಟಿ ನೋಡ್ರಿ. ಬರ್ರಿ ಬಾಗೇವಾಡಿ ಹೋಗುಮಂತ. ನೋಡ್ರಿ, ಬಾಗೇವಾಡಿಗೆ ಬಂದ್ವಿ, ಆನ್ the way ಇದೀವಿ, ಈಗ ಹೊಂಟಿವಿ. ಫುಲ್ ಕತ್ಲಾಗ್ಬಿಡ್ತು ನೋಡ್ರಿ. ಈಗ ಜಲ್ದಿನೇ ಬರ್ಬೇಕು ಅನ್ಕೊಂಡಿವಿ, ಬಟ್ ಅಲ್ಲಿ ಒಂದು ಸ್ವಲ್ಪ ಕುಂತ್ವಿ. ಹೋಗ್ಬೇಕಾದ್ರೆ ಲೇಟ್ ಆಗಿತ್ತು. ಲೇಟ್ ಆದಮೇಲೆ ಅಲ್ಲೊಂದು ಸ್ವಲ್ಪ ಕೂತ್ವಿ. ಅಲ್ಲೇನು ಜಾಸ್ತಿ ಟೈಮ್ ಕೂತಿಲ್ಲ ನೋಡ್ರಿ, ಅಷ್ಟೇ 1 ಅವರ್ ಕೂತಿರ್ಬೋದು ಭಾಳ ಆದ್ರೆ. ಅಲ್ಲಿ ಕೂತ್ಕೊಂಡು ಮತ್ತೆ ವಾಪಸ್ ಬರ್ಬೇಕಾದ್ರೆ ಲೇಟಾಗಿ ಹೋಗಿದ್ದೀವಿ ಅಂತ ಲೇಟ್ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ, NTPC ಹತ್ರ ಅದೀವಿ ಈಗ. ಅಲ್ಲಿ ನೋಡ್ರಿ, ವಿದ್ಯುತ್ ಇದು ಎಷ್ಟು ಚಂದ ಕಾಣತ್ತ, ಲೈಟಿಂಗ್ಸ್ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಾವು. ಫುಲ್ ಕಣ್ಣೇ ಕುಗ್ತಿದ್ವಿ ನೋಡ್ರಿ ಮುಂದಿನದ್ರೊಳಗಿದ್ದಾಗ. ನೋಡ್ರಿ, ಬಾಗೇವಾಡಿನೂ ಬಂದೇ ಬಿಡ್ತು. ಫುಲ್ ಕತ್ಲಾಗ್ಬಿಡ್ತು ನೋಡ್ರಿ. ಈಗ ಹೋಗ್ಬೇಕಾದ್ರೆ ಎಷ್ಟು 9 ಗಂಟೆ ಆಯ್ತು ಈಗ ಆಲ್ರೆಡಿ. ಅದ್ರೊಳಗೆ ನೋಡ್ರಿ, ದಿವ್ಯಾನು ಬರ್ತೀನಂತ ಹೇಳಿದ್ಲಲ್ಲ ಸಾಯಂಕಾಲ, ಆಕಿನೂ ಲೇಟಾಗಿ ಬಂದ್ಲು ನೋಡ್ರಿ. ಪೂಜಾ ಸಾಮಾನದೆಲ್ಲ ತೊಗೊಂಡು ಬಂದು ನಿಂತಿದ್ದಿಲ್ಲಿ. ಆಕಿನೂ ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ಇಲ್ಲಿ ಬರಾಕತ್ತಾಳ ನೋಡ್ರಿ. ಆಕಿ ನಮ್ಗೆ ನೋಡೇ ಇಲ್ಲ, ನಾವು ಒದ್ರೆ ಒದ್ರಾತಿದ್ವಿ. ಮತ್ತು ಲಾಸ್ಟಿಗೆ ಪೂಜಾ ಸಾಮಾನೆಲ್ಲ ತೊಗೊಂಬರುವಾಗಲ ಲೇಟ್ ಆಗೈತೆ ಅಂದ್ಲು. ಆಯ್ತು ಬಿಡು, ನಾವು ಬರಾಕತ್ತೀವಿ ಅಟ್ ಎ ಟೈಮಿಗೆ ಅಂತ ಕರ್ಕೊಂಡು ಬಂದ್ವಿ ಆಕಿನೂ. ಕರ್ಕೊಂಬಂದು ಬಿಟ್ಟು ವಾಪಸ್ ನೋಡ್ರಿ, ಆಶಾದೆಲ್ಲ ಊರಿಗೆ ಹೊಂಟ್ರು ಅವರು. ಅವರು ನಾಳೆ ಶುಕ್ರವಾರ ಪೂಜೆ ಮಾಡ್ತಾರಂತ ಅವ್ರ ಮನೆಯೊಳಗು. ಹಾಗಾಗಿ ಆಕಿ ಹೊಂಟ್ರು ನೋಡ್ರಿ ಎಲ್ಲರನ್ನ ಕರ್ಕೊಂಡು. ಅಮ್ಮು, ಆ ಸಾನು ಅಂತೂ ಅಲ್ಲೇ ಇದ್ಲಕ್ಕಿ, ಆದ್ಯ ಒಬ್ಬಾಕಿನೇ ಇದ್ಲು. ಆದ್ಯನ ಕರ್ಕೊಂಡು ವಾಪಸ್ ಹೊಂಟ್ಲು ನೋಡ್ರಿ ಆಕಿ ಹೂವಿನಹಿಪ್ಪರಗಿಗೆ. ಯಾಕಂದ್ರೆ ಅವ್ರ ಮನ್ಯಾಗೂ ಪೂಜೆ ಆಯಿತು, ಆಕಿ ಈ ಕಡೆ ಹೊಂಟ್ಲು, ಸುನಂದ ಆ ಕಡೆ ಹೋದ್ಲು. ನಂದು ಹೆಂಗೂ ನಮ್ಮ ಮನ್ಯಾಗ ಪೂಜೆ ಮುಗ್ದಿತ್ತು ಎರಡನೇ ವಾರ ಅಂತೇಳಿ ಚಲೋ ಆಯ್ತು, ಇಲ್ಲಿ ಮಾಡಿದ್ರೆ ಆಯ್ತು ನಾನು ಅಂತೇಳಿ ಇಲ್ಲೇ ಉಳ್ದು ನೋಡ್ರಿ. ಇಲ್ಲಿಕಂದ್ರೆ ಮಮ್ಮಿಗೆ ಪ್ರಾಬ್ಲಮ್ ಆಕಿತ್ತು, ದಿವ್ಯಾನೇ ಇಷ್ಟೇ ಮಾಡಿ ಹೋಗ್ಬೇಕಾಕಿತ್ತು. ದಿವ್ಯಾನ ಕಾಲೇಜ್ ಇರ್ತೈತಿ, ಆಕಿ ಮುಂಜಾನೆ ಮಾಡಿ ಜಲ್ದಿನೇ ಹೋಗ್ತೀನಿ ಅಂತಂದ್ರು. ಹಾಗಾಗಿ ನಾನು ಉಳ್ಕೊಂಡು ಹೋದಾಯ್ತು ನೋಡ್ರಿ ಇಲ್ಲಿ. ಈಗ ಹೋಗಿ ಬಂದು ನೋಡ್ರಿ, ನಮ್ಮ ತಂಗಿನ ಬಿಟ್ಟು ಫೈನಲಿ ಹೋದ್ಲು ಗಂಡ ಮನೆಗೆ. ಆ್ಯಕ್ಚುಲಿ ನಿನ್ನೆ ಬಂದಿದ್ಲು, ಇವತ್ತೇ ಹೋದ್ಲು ನೋಡ್ರಿ. ಯಾಕಂದ್ರೆ ನಾಳೆ ಶುಕ್ರವಾರ ಐತ್ಲ, ಅವ್ರದ್ದು ಮನ್ಯಾಗ ಪೂಜೆ ಮುಗಿಸ್ತಾರ, ಹಂಗಾಗಿ ಜಾಸ್ತಿ ಇದ್ದಂಗೆ ಅಲ್ಲಿ ನೋಡ್ರಿ. ಆಕಿ ನಿನ್ನೆ ಬರೋದು ಇವತ್ತು ಹೋಗೋದಾಯ್ತು. ನಾವು ಹೆಂಗೂ ಕಾರ್ನಾಗ ಹೊಂಟು, ಹೊಸ ಕಾರ್ ಇತ್ತಲ್ಲ, ಹೆಂಗೂ ಹೋಗುಂಬರ್ರಿ, ಹೋಗೋಣ ಬರ್ತೀವಿ ಅಂತನ ಅವ್ರ ಕೂಡ ಹೋಗಿದ್ವಿ. ಹೋಗಿ ಅವ್ರು ಸ್ವಲ್ಪ ಅವಲಕ್ಕಿದು ಮಾಡಿದ್ರು ನೋಡ್ರಿ. ಅವಲಕ್ಕಿ ಆಮೇಲೆ ಚಾದು ಕುಡಿದು ಸುನಂದನ್ ಬಿಟ್ಟು ಈಗ ಜಸ್ಟ್ ಬಂದ್ವಿ ನೋಡ್ರಿ. ಟೈಮ್ ಎಷ್ಟು ತಿರುಗಿ ಎಷ್ಟು 9:30 ಆಗೈತಿ. ದಿವ್ಯಾನು ಕಾಲೇಜ್ಗೆ ಹೋಗಿ ಬರುವ ಹಾಗೆ ಶುಕ್ರವಾರ ಸಂತಿ ತೊಗೊಂಬಾತಿದ್ದೆ, ಹೂವು ಅದೆಲ್ಲ ತೊಗೊಂಡಾಳ್ರಿ ಹೂವನ್ನು. ನಾಳೆ ಇನ್ನು ಪೂಜೆಗೆ ಜಲ್ದಿ ರೆಡಿಯಾಗಿ ಜಲ್ದಿ ಏಳ್ಬೇಕು. ರೆಡಿಯಾಗಿ ಅನ್ನೋಕಿನ್ನ ಜಲ್ದಿ ಪ್ರಿಪೇರ್ ಆಗ್ಬೇಕು ನೋಡ್ರಿ. ಯಾಕಂದ್ರೆ ನಾಳೆ ಇಲ್ಲಿನೂ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆಗೆ ನಾವು ಹೆಂಗೆ ಇದು ಮಾಡಿದ್ವಲ್ಲ, ಹಂಗೆ ಇಲ್ಲಿನೂ ಗ್ರ್ಯಾಂಡಾಗಿ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಇಲ್ಲೆಲ್ಲ ಸೆಟಪ್ ಮಾಡ್ಕೋಬೇಕು, ಇಲ್ಲೇ ಸೋಫಾ ಇಟ್ಟಲ್ಲಿ ಆ ಕಡೆಲ್ಲ ಇದಾಗುತ್ತೆ ಅಂತೇಳಿ. ಪೂಜೆ ಅಲ್ಲಿ ಸಿಂಪಲ್ ಆಗುತ್ತೆ ನೋಡ್ರಿ ಒಳಗಡೆ ಆದ್ರೆ, ಇಲ್ಲಾದ್ರೆ ಸ್ವಲ್ಪ ನೀಟಾಗಿ ಮಾಡಕ್ಕೆ ಸರಿ ಅನ್ಸತ್ತೆ. ಹಾಗಾಗಿ ಜಲ್ದಿನೇ ಎದ್ದು ಪೂಜಾಕೆಲ್ಲ ರೆಡಿ ಮಾಡ್ಕೋಬೇಕು, ಸಾರಿ ಅದು ಉಡಿಸ್ಬೇಕು. ಬರೀ ಈಗ ಬಂದೀವಿ ಜಸ್ಟ್ ಇನ್ನ. ಬರ್ರಿ, ನಾ ಊಟ ಅಂತೂ ಮಾಡಂಗಿಲ್ಲ, ಒಪ್ಪತ್ತೈತಿ ತಿಂಗಳ ಒಪ್ಪತ್ತ. ಸುಮ್ಮ ಸ್ವಲ್ಪ ಲೈಟಾಗಿ ಏನಾರ ಚಹಾ ಕುಡಿದು ಮಲ್ಕೊಂಬಿಡುದು ನೋಡ್ರಿ.
One hour later.
Time ನೋಡ್ರಿ ತಿರುಗಿ 11 ಗಂಟೆ ಆಯ್ತು. ಇನ್ನೇನು ಮಲ್ಕೋತೀವಿ. ನಾಳೆ ಮತ್ತು ಫ್ರೈಡೇ ಎಲ್ಲ ಲಾಸ್ಟ್ ಶುಕ್ರವಾರ ಐತ್ಲ, ಇಲ್ಲಿ ಪೂಜೆ ಮಾಡ್ಬೇಕು. ಇನ್ನೇನು ಮಲ್ಕೊಂಬಿಡ್ತೀವಿ. Okay, bye, good night. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching.